ಹಾಯ್ ಫ್ರೆಂಡ್ಸ್, ಮಸ್ತ್ ಕನ್ನಡ ಚಾನೆಲ್ಗೂ ಎಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋ ಜನ್ಮ ನಕ್ಷತ್ರ ಹೊಂದಿರುವ ಜನರು ಯಾವ ಕೆಲಸಗಳಲ್ಲಿ ನೆಲೆಸುತ್ತಾರೆ ಎಂಬುದರ ಕುರಿತು. ಈ ವಿಡಿಯೋವನ್ನು ನೋಡುವ ಮೊದಲು ದಯವಿಟ್ಟು ಇದನ್ನು ಲೈಕ್ ಮಾಡಿ ಮತ್ತು ಜೈ ಶ್ರೀರಾಮ್ ಎಂದು ಕಾಮೆಂಟ್ ಮಾಡಿ. ನಿಮ್ಮ ಈ ಸಣ್ಣ ಲೈಕ್ ನನ್ನ ಚಾನೆಲ್ ಬೆಳೆಯಲು ಸಹಾಯ ಮಾಡುತ್ತದೆ. ವಿಡಿಯೋಗೆ ಹೋಗೋಣ. ಪ್ರಾಚೀನ ಭಾರತದ ಸಂಪ್ರದಾಯದ ಪ್ರಕಾರ ಈ ಭೂಮಿಯಲ್ಲಿ ಅನೇಕ ವಿಜ್ಞಾನಗಳು ಪ್ರವರ್ಧಮಾನಕ್ಕೆ ಬಂದಿವೆ. ಅವುಗಳಲ್ಲಿ ಜ್ಯೋತಿಷ್ಯವೂ ಒಂದು. ಜನರ ಜಾತಕವನ್ನು ಅವರ ಜನ್ಮ ರಾಶಿ ನಕ್ಷತ್ರ ಚಿಹ್ನೆಗಳಲ್ಲಿನ ಗ್ರಹಗಳ ಚಲನೆಯ ಆಧಾರದ ಮೇಲೆ ಲೆಕ್ಕ ಹಾಕಲಾಗುತ್ತದೆ. ಜನರು ಯಾವ ನಕ್ಷತ್ರದಲ್ಲಿ ಜನಿಸಿದರು ಎಂಬುದು ಇದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಹಿಂದೂ ಜ್ಯೋತಿಷ್ಯದ ಪ್ರಕಾರ ಜನ್ಮ ನಕ್ಷತ್ರವು ಜೀವನದ ಮೇಲೆ ಪ್ರಭಾವ ಬೀರುತ್ತದೆ. ಈ ನಕ್ಷತ್ರ ಪುಂಜವು ಚಂದ್ರನಿಗೆ ನೇರವಾಗಿ ಸಂಬಂಧಿಸಿದೆ. ಇಪ್ಪತ್ತೇಳು ನಕ್ಷತ್ರಗಳು ಸೂರ್ಯನ ಪಥದಲ್ಲಿ ಚಲಿಸುತ್ತವೆ. ವೈದಿಕ ಜ್ಯೋತಿಷ್ಯದ ಪ್ರಕಾರ ನಕ್ಷತ್ರಗಳ ಸಹಾಯದಿಂದ ವ್ಯಕ್ತಿಗಳು ತಮ್ಮ ಜನ್ಮ ನಕ್ಷತ್ರಗಳ ಪ್ರಕಾರ ಯಾವ ರೀತಿಯ ಉದ್ಯೋಗಗಳಲ್ಲಿ ನೆಲೆಗೊಳ್ಳಬಹುದು ಎಂಬುದನ್ನ ಸ್ಪಷ್ಟವಾಗಿ ಹೇಳಬಹುದು. ಮೊದಲ ನಕ್ಷತ್ರವಾದ ಅಶ್ವಿನಿ ನಕ್ಷತ್ರದ ಬಗ್ಗೆ ತಿಳಿಕೊಳ್ಳೋಣ. ಅಶ್ವಿನಿ ನಕ್ಷತ್ರದಲ್ಲಿ ಜನಿಸಿದವರಿಗೆ ಹೊಂದಿಕೆಯಾಗುವ ವೃತ್ತಿಗಳಲ್ಲಿ ಅತ್ಯಂತ ಮುಖ್ಯವಾದುದು ಎಂದರೆ ವೈದ್ಯಕೀಯ, ಇಂಜಿನಿಯರಿಂಗ್, ಕ್ರೀಡೆ, ಮಿಲಿಟರಿ, ವ್ಯವಹಾರ ಮತ್ತು ಹೊಸ ಆವಿಷ್ಕಾರಗಳನ್ನು ಒಳಗೊಂಡಿರುವ ಕ್ಷೇತ್ರಗಳು ಮತ್ತು ಸೇವೆಗಳು ಈ ಕ್ಷೇತ್ರಗಳು ಸೇರಿವೆ. ಎರಡನೇ ನಕ್ಷತ್ರ ಭರಣಿ ನಕ್ಷತ್ರ. ಭರಣಿ ನಕ್ಷತ್ರದಲ್ಲಿ ಜನಿಸಿದ ಜನರು ತಾಂತ್ರಿಕ, ಪೊಲೀಸ್ ಪಡೆ, ಕಸ್ಟಮ್ಸ್ ಸುಂಕ, ಕೃಷಿ, ವ್ಯವಹಾರ ಮತ್ತು ವಕೀಲರಂತಹ ವೃತ್ತಿಗಳಲ್ಲಿ ಶ್ರೇಷ್ಠರು. ಆದ್ದರಿಂದ ಭರಣಿ ನಕ್ಷತ್ರದಲ್ಲಿ ಜನಿಸಿದವರು ಇವುಗಳನ್ನು ಆರಿಸಿಕೊಂಡರೆ ಅವರಿಗೆ ವೃತ್ತಿ ಮತ್ತು ಉದ್ಯೋಗದ ವಿಷಯದಲ್ಲಿ ಉನ್ನತ ಸ್ಥಾನಕ್ಕೆ ಏರುತ್ತಾರೆ. ಕೃತಿಕ ನಕ್ಷತ್ರ.
ಕೃತಿಕ ನಕ್ಷತ್ರದಲ್ಲಿ ಜನಿಸಿದ ಜನರು ಆತಿಥ್ಯ, ಉದ್ಯಮ, ಆಭರಣ ತಯಾರಿಕೆ ಮತ್ತು ಶಿಕ್ಷಕರಾಗಿ ಉತ್ತಮ ಮನ್ನಣೆಯನ್ನ ಗಳಿಸುತ್ತಾರೆ. ರೋಹಿಣಿ ನಕ್ಷತ್ರ. ರೋಹಿಣಿ ನಕ್ಷತ್ರದಲ್ಲಿ ಜನಿಸಿದವರು ಸಾಗಣೆದಾರರು, ಪಶುವೈದ್ಯರು, ರೈತರು, ನೇತ್ರಶಾಸ್ತ್ರಜ್ಞರು ಮತ್ತು ಇತರ ವೃತ್ತಿಗಳಲ್ಲಿ ಶ್ರೇಷ್ಠರು ಆಗುತ್ತಾರೆ. ಮೃಗಶಿರ ನಕ್ಷತ್ರ. ಈ ಮೃಗಶಿರ ನಕ್ಷತ್ರದಲ್ಲಿ ಜನಿಸಿದ ಜನರು ಸುಗಂಧ ದ್ರವ್ಯ ಈ ಉದ್ಯಮವು ಮತ್ತು ಅರಣ್ಯ, ಕೃಷಿ, ಸಂಗೀತಗಾರರು, ಶಿಕ್ಷಕರು, ವಾಸ್ತುಶಿಲ್ಪಿಗಳು ಮತ್ತು ಒಳಾಂಗಣ ವಿನ್ಯಾಸಕಾರರಾದಂತಹ ವ್ಯಾಪಾರ ವಲಯದ ವೃತ್ತಿ ಜೀವನಕ್ಕೆ ಸೂಕ್ತರು. ಆರುದ್ರ ನಕ್ಷತ್ರ. ಈ ನಕ್ಷತ್ರದಲ್ಲಿ ಜನಿಸಿದ ಜನರು ಕಲೆ ಮತ್ತು ವ್ಯಾಪಾರ ಕ್ಷೇತ್ರಗಳಲ್ಲಿ ಪರಿಣಿತರಾಗುತ್ತಾರೆ. ಅವರು ಮನಸ್ಸನ್ನು ಓದುವ ಹೆಚ್ಚಿನ ಸಾಮರ್ಥ್ಯವನ್ನ ಹೊಂದಿರುತ್ತಾರೆ. ಅವರು ಇತರರಿಗೆ ಸಹಾಯ ಮಾಡುತ್ತಾರೆ. ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದ ಜನರು ಶ್ರೇಷ್ಠ ಶಿಲ್ಪಿಗಳು, ಯಂತ್ರಶಾಸ್ತ್ರಜ್ಞರು, ಆಹಾರ ಉದ್ಯಮ ಮಾಲೀಕರು ಮತ್ತು ಹೋಟೆಲ್ ಮಾಲೀಕರಾಗಿ ಶ್ರೇಷ್ಠ ಹೆಸರನ್ನು ಪಡೆಯುತ್ತಾರೆ. ಅವರು ನಿರ್ವಹಣಾ ಕ್ಷೇತ್ರದಿಂದ ಹುಟ್ಟಿದ್ದಾರೆಂದು ಹೇಳಬಹುದು. ಪುಷ್ಯ ನಕ್ಷತ್ರ. ಈ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದ ಜನರು ಉತ್ತಮ ರಾಜಕೀಯ ನಾಯಕರಾಗುತ್ತಾರೆ. ಅವರು ಜನರೊಂದಿಗೆ ಉತ್ತಮ ಸಂಬಂಧವನ್ನ ಹೊಂದುತ್ತಾರೆ ಮತ್ತು ಅವರು ಒಳ್ಳೆಯವರು. ಅವರು ಪ್ರೇರಕ ಭಾಷಣಕಾರರು ಮತ್ತು ಶಿಕ್ಷಕರಾಗಿ ಶ್ರೇಷ್ಠರಾಗುತ್ತಾರೆ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಜನರು ಹಣಕಾಸು, ಷೇರು ಮಾರುಕಟ್ಟೆ, ಔಷಧ, ವಕೀಲರು ಮತ್ತು ಉದ್ಯಮಿಗಳಾಗಿ ಉತ್ತಮ ಮನ್ನಣೆಯನ್ನ ಪಡೆಯುತ್ತಾರೆ. ಅವರು ಕಲೆ ಮತ್ತು ಸಿನಿಮಾ ಕ್ಷೇತ್ರದಲ್ಲೂ ತಮ್ಮ ಛಾಪನ್ನು ಮೂಡಿಸುತ್ತಾರೆ. ಇನ್ನು ಮಘ ನಕ್ಷತ್ರದಲ್ಲಿ ಜನಿಸಿದ ಜನರು ಉತ್ತಮ ವೈದ್ಯರು, ವಿಶೇಷವಾಗಿ ಚರ್ಮರೋಗ ತಜ್ಞರು ಮತ್ತು ಸ್ತ್ರೀರೋಗ ತಜ್ಞರಾಗಿ ಒಳ್ಳೆಯ ಹೆಸರು ಪಡೆಯುತ್ತಾರೆ. ಶಿಕ್ಷಣ ಕ್ಷೇತ್ರದಲ್ಲೂ ನಿಮಗೆ ಒಳ್ಳೆಯ ಹೆಸರು ಬರುತ್ತದೆ. ಅದೇ ರೀತಿ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಜನಿಸಿದ ಜನರು ಉತ್ತಮ ಸಂಗೀತಕಾರರಾಗಿ ಮತ್ತು ಕಲಾವಿದರು, ಶಿಲ್ಪಿಗಳು, ನರ್ತಕರು, ವಿವಾಹ ಸಲಹೆಗಾರರು, ವಕೀಲರು ಮತ್ತು ಕಲೆಗಳಂತಹ ಕನಸಿನ ವೃತ್ತಿಗಳಲ್ಲಿ ಗುರುತಿಸಲ್ಪಡುತ್ತಾರೆ. ಉತ್ತರ ಫಾಲ್ಗುಣ ನಕ್ಷತ್ರದಲ್ಲಿ ಜನಿಸಿದ ಜನರು ಉತ್ತಮ ವಾಸ್ತುಶಿಲ್ಪಿಗಳು, ವಕೀಲರು, ಪೊಲೀಸ್ ಅಧಿಕಾರಿಗಳು, ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಶಿಲ್ಪಿಗಳಾಗಿ ಹೆಸರನ್ನ ಪಡೆಯುತ್ತಾರೆ. ಅವರು ಚಿತ್ರಕಲೆಯಲ್ಲೂ ಕೂಡ ಹೆಚ್ಚಿನ ಎತ್ತರವನ್ನು ತಲುಪಬಹುದು. ಹಸ್ತ ನಕ್ಷತ್ರದಲ್ಲಿ ಜನಿಸಿದ ಜನರು ಬಟ್ಟೆ, ಆಭರಣ, ಆಹಾರ ಉತ್ಪನ್ನಗಳು, ಹೋಟೆಲ್ ವ್ಯವಹಾರ ಮತ್ತು ಶಿಲ್ಪಿಗಳ ವ್ಯಾಪಾರಿಗಳಾಗಿ ಪ್ರಸಿದ್ಧರಾಗುತ್ತಾರೆ. ಈಗ ಅವರು ತಮ್ಮ ಸೃಜನಶೀಲ ವಿನ್ಯಾಸ ಕೌಶಲ್ಯವನ್ನು ಹೆಸರುವಾಸಿಯಾಗುತ್ತಾರೆ. ಇನ್ನು ಚಿತ್ತ ನಕ್ಷತ್ರ. ಚಿತ್ತ ನಕ್ಷತ್ರದಲ್ಲಿ ಜನಿಸಿದ ಜನರು ಅತ್ಯುತ್ತಮ ಎಲೆಕ್ಟ್ರಿಷಿಯನ್ಗಳು, ಬ್ಯಾಂಕರ್ಗಳು, ಅಕೌಂಟೆಂಟ್ಗಳು, ಮನೆ ಅಲಂಕಾರಿಕರು, ಉದ್ಯೋಗಿಗಳು ಮತ್ತು ಪತ್ರಕರ್ತರಾಗುತ್ತಾರೆ. ಅವರು ಬರಹಗಾರರಾಗಿ ವಿನ್ಯಾಸ ಕ್ಷೇತ್ರಗಳಲ್ಲಿ ವಿಶೇಷ ಮನ್ನಣೆಯನ್ನ ಪಡೆಯುತ್ತಾರೆ. ಸ್ವಾತಿ ನಕ್ಷತ್ರದಲ್ಲಿ ಜನಿಸಿದ ಜನರು ಅತ್ಯುತ್ತಮ ವ್ಯಾಪಾರಿಗಳು, ಧಾರ್ಮಿಕ ಮುಖಂಡರು, ವಕೀಲರು, ರಾಸಾಯನಿಕ ಸಂಶೋಧನೆಗೆ ಸಂಬಂಧಿಸಿದ ವೃತ್ತಿಗಳು ಮತ್ತು ವ್ಯವಸ್ ವ್ಯವಹಾರದಂತಹ ಕ್ಷೇತ್ರಗಳಲ್ಲಿ ಉತ್ತಮ ಮನ್ನಣೆಯನ್ನ ಪಡೆಯಬಹುದು. ವಿಶಾಖ ನಕ್ಷತ್ರ. ವಿಶಾಖ ನಕ್ಷತ್ರದಲ್ಲಿ ಜನಿಸಿದ ಜನರು ವ್ಯಾಪಾರ ಮುಖಂಡರು, ರಾಜಕಾರಣಿಗಳು, ಹೂಡಿಕೆದಾರರು, ನಿರ್ವಹಣಾ ವೃತ್ತಿಪರರು ಮತ್ತು ಮಾಧ್ಯಮ, ದೂರದರ್ಶನ ಮತ್ತು ಪತ್ರಿಕೋದ್ಯಮ ಕ್ಷೇತ್ರಗಳಲ್ಲಿ ಉತ್ತಮ ಮನ್ನಣೆಯನ್ನು ಪಡೆಯುತ್ತಾರೆ. ಹದಿನೇಳನೇ ನಕ್ಷತ್ರ ಅನುರಾಧ ನಕ್ಷತ್ರ. ಅನುರಾಧ ನಕ್ಷತ್ರದಲ್ಲಿ ಜನಿಸಿದ ಜನರು ಸಂಗೀತ, ಕನಸುಗಳು, ವ್ಯವಹಾರಗಳಲ್ಲಿ ತಮ್ಮನ್ನು ತಾವು ಭೌತಶಾಸ್ತ್ರ, ರಿಯಲ್ ಎಸ್ಟೇಟ್, ಪ್ರವಾಸೋದ್ಯಮ ನಕ್ಷತ್ರದಲ್ಲಿ ಒಳ್ಳೆಯ ಹೆಸರನ್ನು ಪಡೆಯುತ್ತಾರೆ. ಮಿಲಿಟರಿ, ಪೊಲೀಸ್, ಮನೋವಿಜ್ಞಾನ, ವ್ಯವಹಾರ ಮತ್ತು ರಾಜಕೀಯ ಕ್ಷೇತ್ರಗಳಲ್ಲಿ ತಮ್ಮ ಛಾಪು ಮೂಡಿಸುತ್ತಾರೆ.
ಹತ್ತೊಂಬತ್ತನೇ ನಕ್ಷತ್ರ ಮೂಲ ನಕ್ಷತ್ರ. ಮೂಲ ನಕ್ಷತ್ರದಲ್ಲಿ ಜನಿಸಿದ ಜನರು ವೈದ್ಯಕೀಯ ಸಂಶೋಧನೆ ಮತ್ತು ಧಾರ್ಮಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಅವರು ವ್ಯಾಪಾರ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಉತ್ತಮ ಮನ್ನಣೆ ಪಡೆಯಬಹುದು. ಪೂರ್ವಾಷಾಢ ನಕ್ಷತ್ರ. ಈ ಪೂರ್ವಾಷಾಢ ನಕ್ಷತ್ರದಲ್ಲಿ ಜನಿಸಿದ ಜನರು ಉತ್ತಮ ಪ್ರವಾಸೋದ್ಯಮ, ಪ್ರಯಾಣ, ವೈದ್ಯಕೀಯ ಕ್ಷೇತ್ರ ಮತ್ತು ಕಾನೂನಿನಂತಹ ಕ್ಷೇತ್ರಗಳಲ್ಲಿ ಉತ್ತಮ ಶಿಕ್ಷಕರಾಗಿ ತಮ್ಮನ್ನು ತಾವು ಸ್ಥಾಪಿಸಿಕೊಳ್ಳಬಹುದು. ಉತ್ತರಾಷಾಢ ನಕ್ಷತ್ರ. ಈ ಉತ್ತರಾಷಾಢ ನಕ್ಷತ್ರದಲ್ಲಿ ಜನಿಸಿದ ಜನರು ಸರ್ಕಾರಿ ಉದ್ಯೋಗಗಳು ಮತ್ತು ನಾಯಕತ್ವ, ಹಣಕಾಸು ವಲಯ, ರಾಜಕೀಯ ವಲಯ, ಶೈಕ್ಷಣಿಕ ಕ್ಷೇತ್ರ ಮತ್ತು ವೈದ್ಯಕೀಯ ಕ್ಷೇತ್ರಗಳಲ್ಲಿಯೂ ತಮ್ಮ ಛಾಪನ್ನು ಮೂಡಿಸುತ್ತಾರೆ. ಇನ್ನು ಶ್ರವಣ ನಕ್ಷತ್ರದಲ್ಲಿ ಜನಿಸಿದ ಜನರು ಉಪನ್ಯಾಸಕರು, ಇತಿಹಾಸಕಾರರು, ಶಿಕ್ಷಕರು, ಪತ್ರಕರ್ತರು ಮತ್ತು ಪ್ರವಾಸೋದ್ಯಮದಂತಹ ಕ್ಷೇತ್ರಗಳಲ್ಲಿ ಹೆಚ್ಚಾಗಿ ಯಶಸ್ವಿಯಾಗುವ ವ್ಯಕ್ತಿಗಳಾಗಬಹುದು. ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿದ ಜನರು ಉತ್ತಮ ಶಿಕ್ಷಕರು, ಸಂಗೀತ, ನೃತ್ಯ, ಸೈನ್ಯ, ಪೊಲೀಸ್, ವ್ಯವಹಾರ, ಇಂಜಿನಿಯರಿಂಗ್ ಮತ್ತು ಕ್ರೀಡೆಗಳಂತಹ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಳ್ಳುತ್ತಾರೆ. ಶತಭಿಷ ನಕ್ಷತ್ರ. ಈ ಶತಭಿಷ ನಕ್ಷತ್ರದಲ್ಲಿ ಜನಿಸಿದ ಜನರು ವೈದ್ಯಕೀಯ ಸಂಶೋಧಕರು, ರಾಸಾಯನಿಕ ಸಂಶೋಧಕರು, ಮನೋವೈದ್ಯರು, ಉದ್ಯಮಿಗಳು ಮತ್ತು ಮಾಧ್ಯಮ ಕ್ಷೇತ್ರಗಳಲ್ಲಿಯೂ ಸಹ ಇವರು ತಮ್ಮ ಛಾಪನ್ನ ಮೂಡಿಸಬಹುದು. ಪೂರ್ವಭದ್ರ ನಕ್ಷತ್ರದಲ್ಲಿ ಜನಿಸಿದ ಜನರು ತತ್ವಶಾಸ್ತ್ರ, ಜ್ಯೋತಿಷ್ಯಶಾಸ್ತ್ರ, ವೈದ್ಯಕೀಯ ಶಾಸ್ತ್ರ, ನಿರ್ವಹಣೆ ಮತ್ತು ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಹೆಸರಿಸಿಕೊಳ್ಳಬಹುದು. ಮತ್ತು ಉತ್ತರ ಭಾದ್ರ ನಕ್ಷತ್ರವು ಉತ್ತರ ಭಾದ್ರ ಈ ನಕ್ಷತ್ರದಲ್ಲಿ ಜನಿಸಿದ ಜನರು ಶಿಕ್ಷಕರು, ರಾಜಕಾರಣಿಗಳು, ವಿಜ್ಞಾನಿಗಳು, ಸಂಶೋಧಕರು ಮತ್ತು ಆಧ್ಯಾತ್ಮಿಕ ನಾಯಕರಾಗಬಹುದು ಮತ್ತು ಸಮಾಜ ಸೇವೆ ಮತ್ತು ವೇದಗಳ ಕ್ಷೇತ್ರಗಳಲ್ಲಿ ಉತ್ತಮ ಹೆಸರು ಗಳಿಸಬಹುದು. ಇನ್ನು ಇಪ್ಪತ್ತೇಳನೇ ನಕ್ಷತ್ರ ರೇವತಿ ನಕ್ಷತ್ರ. ಈ ರೇವತಿ ನಕ್ಷತ್ರದಲ್ಲಿ ಜನಿಸಿದ ಜನರು ವೈದ್ಯಕೀಯ ವೃತ್ತಿ, ಪ್ರವಾಸೋದ್ಯಮ, ಕಲೆ, ಸಂಗೀತ, ನಿರ್ದೇಶಕರು, ಸಂಶೋಧಕರು, ಉದ್ಯಮಿಗಳು ಮತ್ತು ಚಲನಚಿತ್ರ ನಿರ್ದೇಶಕರು ತಮ್ಮನ್ನು ತಾವು ಸ್ಥಾಪಿಸಿಕೊಳ್ಳುವ ಒಂದು ಹೆಚ್ಚಿನ ಅವಕಾಶವನ್ನು ಹೊಂದುತ್ತಾರೆ.
ಆದಾಗ್ಯೂ ನಿಮ್ಮ ನಕ್ಷತ್ರಗಳ ಆಧಾರದ ಮೇಲೆ ನೀವು ಯಾವ ಕ್ಷೇತ್ರದಲ್ಲಿ ಶ್ರೇಷ್ಠರಾಗುತ್ತೀರಿ ಎಂದು ಊಹಿಸಲು ಈ ವಿಡಿಯೋವನ್ನು ನೀವು ಬಳಸಬಹುದು. ಈ ವಿಡಿಯೋದಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಈ ನಕ್ಷತ್ರಗಳಲ್ಲಿ ಜನಿಸಿದವರ ವೃತ್ತಿಗಳು ಮತ್ತು ವ್ಯವಹಾರಗಳ ಬಗ್ಗೆ ಹಾಗೂ ಅವರು ನೆಲೆಸುವ ಕ್ಷೇತ್ರಗಳ ಬಗ್ಗೆ ನಾವು ತಿಳಿದುಕೊಂಡೆವು. ಅದೇ ರೀತಿ ನಿಮ್ಮ ಹೆಸರು ಅಥವಾ ಜನ್ಮ ನಕ್ಷತ್ರ, ಜನ್ಮ ದಿನಾಂಕ ಆಧಾರದ ಮೇಲೆ ನಿಮ್ಮ ಜನ್ಮ ನಕ್ಷತ್ರವನ್ನು ಕೂಡ ತಿಳಿದುಕೊಳ್ಳಲು ಬಯಸಿದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಹೆಸರು ಅಥವಾ ಜನ್ಮ ದಿನಾಂಕವನ್ನು ಬರೆಯಿರಿ. ಅದಕ್ಕೆ ಅನುಗುಣವಾಗಿ ನಾನು ನಿಮ್ಮ ಜನ್ಮ ನಕ್ಷತ್ರವನ್ನು ವಿವರಿಸುತ್ತೇನೆ. ಅಲ್ಲದೆ ಜನ್ಮ ನಕ್ಷತ್ರಗಳ ಕುರಿತು ಹೆಚ್ಚಿನ ವಿಡಿಯೋಗಳನ್ನು ನೀವು ಬಯಸಿದರೆ ಕಾಮೆಂಟ್ಗಳಲ್ಲಿ ಕಾಮೆಂಟ್ ಮಾಡಿ ನನಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋಗಳು ನಿಮಗೆ ಮೊದಲು ತಲುಪುತ್ತವೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.